ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಕರ್ಣ ಸೀರಿಯಲ್ಲು ಪ್ರೋಮೋ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ನೀವೆಲ್ಲರೂ ಕೇಳ್ತಾ ಇದ್ದೀರಾ. ವೆರಿ ಸೂನ್ ಪ್ರೋಮೋ ಬರುತ್ತೆ. ಅದಲ್ಲದೆ ತುಂಬ ಜನ ಕೇಳ್ತಾ ಇರೋದು ನನಗೆ ಏನಪ್ಪ ಅಂತಂದರೆ, ಹಾಗಾದರೆ ಕರ್ಣ ಸೀರಿಯಲ್ ಬಂದ ಮೇಲೆ ನೀವು ತ್ರಿವಿಕ್ರಮ್ ಅವ್ರನ್ನ ಮರೆತ್ರ? ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಆ ಬಾಂಡಿಂಗ್ ಏನಿದೆ, ಆ ತ್ರಿವ್ಯಾ ಅನ್ನೋ ಒಂದು ಫ್ರೆಂಡ್ಶಿಪ್ ಏನಿದೆ, ಅದು ಹೀಗೆ ಮುಂದುವರಿಯುತ್ತಾ? ಅಂದರೆ ತ್ರಿವ್ಯಾ ಫ್ಯಾನ್ಸ್ ಕೇಳ್ತಾ ಇರೋದು ಏನಪ್ಪ ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರಿಬ್ಬರು ಮೀಟ್ ಆಗ್ತಾ ಇದ್ದಾರೆ, ಅವರಿಬ್ಬರು ಮಧ್ಯೆ ಆಯಿತಾ ಏನಾದರೂ ಒಂದು ಮಾತುಕತೆ ನಡೀತಾ ಇದೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ ಬ್ಯುಸಿಲಿ ಅವರಿದ್ದಾರೆ, ನಮ್ಮ ಭವ್ಯಗೌಡರು ಕರ್ಣ ಸೀರಿಯಲ್ ಬ್ಯುಸಿಲಿ ಅವರಿದ್ದಾರೆ. ಆದರೆ ಇಲ್ಲಿ ಫ್ಯಾನ್ಸಿಗೆ ಏನಪ್ಪ ಅಂತಂದರೆ ಒಂದು ಕ್ವಶನ್ ಮಾರ್ಕು, ನಿನ್ಮೇಲೆ ತ್ರಿವಿಕ್ರಮ್ ಭವ್ಯಗೌಡ ಆಯಿತಾ ಎಲ್ಲೂ ಅವರು ಆಯಿತಾ ಒಟ್ಟಿಗೆ ಆಗಲ್ವಾ, ಸೇರಲ್ವಾ, ಮಾತನಾಡಲ್ವಾ, ಆ ಫ್ರೆಂಡ್ಶಿಪ್ ಹೀಗೆ ಮುಂದುವರಿಯಲ್ವಾ ಅನ್ನೋದು ತ್ರಿವ್ಯಾ ಫ್ಯಾನ್ಸ್ ಅವರ ಒಂದು ಕ್ವಶನ್ ಮಾರ್ಕು. ಓಕೆ, ನಾನು ನಿಮಗೆ ಹೇಳೋದಿಷ್ಟೇ ಆಯಿತಾ, ಪ್ರೊಫೆಷನಲ್ ಬೇರೆ ಆಯಿತಾ, ಅವರ ಪರ್ಸನಲ್ ಬೇರೆ. ನಾವು ಪ್ರೊಫೆಷನಲ್ ಬಗ್ಗೆ ಮಾತ್ರ ಮಾತನಾಡೋಕ್ಕಾಗುತ್ತೆ ಬಿಟ್ಟರೆ ಪರ್ಸನಲ್ ಬಗ್ಗೆ ನಾವು ಮಾತನಾಡೋಕ್ಕಾಗಲ್ಲ. ಯಾಕೆಂದರೆ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲು ನಿಮ್ಮ ಟೂ ಡೇಸಲ್ಲಿ ಬರ್ತಾ ಇದೆ, ನಿಮ್ಮೆಲ್ಲರಿಗೂ ಗೊತ್ತು. ಫೋರ್ಟೀನ್ ಅಂದರೆ ಇದೇ ಏಪ್ರಿಲ್ ಹದಿನಾಲ್ಕನೇ ತಾರೀಕು ರಾತ್ರಿ ಏಳು ಮೂವತ್ತಕ್ಕೆ ಪ್ರಸಾರವಾಗುತ್ತೆ. ಎಲ್ಲರೂ ನೋಡಿ ಆಯಿತಾ, ನಮ್ಮ ತ್ರಿವಿಕ್ರಮ್ ಅವರಿಗೆ ಬ್ಲೆಸ್ ಮಾಡಿ ಅಂತೀನಿ. ಓಕೆ, ಭವ್ಯಗೌಡರ ಏನು ಕರ್ಣ ಸೀರಿಯಲ್ ಇದೆ, ಅದ್ರ ಶೂಟಿಂಗ್ ಕೂಡ ತುಂಬಾ ಸೂಪರ್ ಡೂಪರಾಗಿ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಗೊತ್ತು, ಕರ್ಣ ಸೀರಿಯಲಲ್ಲಿ ನಮ್ಮ ಭವ್ಯಗೌಡರು ಆಯಿತಾ ಸೆಕೆಂಡ್ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ. ಫಸ್ಟ್ ಹೀರೋಯಿನ್ ಬಂದುಬಿಟ್ಟು ನಮ್ರತಾ ಗೌಡ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಸೆಕೆಂಡ್ ಹೀರೋಯಿನ್ ಆಗಿ ಭವ್ಯಗೌಡರು ಮಾಡ್ತಾ ಇದ್ದಾರೆ. ಸೆಕೆಂಡ್ ಹೀರೋಯಿನ್ ಆದರೂ ಕೂಡ ತುಂಬಾ ಆಯಿತಾ ಒಂದು ಪೊಟೆನ್ಷಿಯಲ್ ಇರುವಂಥ ಕ್ಯಾರೆಕ್ಟ್ರು. ಯಾಕೆಂತಂದರೆ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಮೇಜರ್ ರೋಲನ್ನು ಪ್ಲೇ ಮಾಡ್ತಾ ಇದ್ದಾರೆ ಭವ್ಯಗೌಡ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ರತಾ ಗೌಡ ಅವರಿಗಿಂತನೂ ತುಂಬಾ ಇಂಪಾರ್ಟೆಂಟು ಅಂದರೆ ಭವ್ಯಗೌಡರ ಕ್ಯಾರೆಕ್ಟ್ರು ಅಂತಲೇ ಹೇಳ್ಬೋದು. ವೆರಿ ಸೂನ್ ಕರ್ಣ ಸೀರಿಯಲ್ನ ಒಂದು ಪ್ರೋಮೋ ಕೂಡ ಬರುತ್ತೆ. ಅದಲ್ಲದೆ ಈಗ ಪ್ರೆಸೆಂಟು ನಮ್ಮ ಭವ್ಯಗೌಡರು ಆಯಿತಾ ಬ್ಯಾಂಕಾಕಿಗೆ ಹೋಗಿದ್ದಾರೆ ಅವರ ಒಂದು ಫ್ರೆಂಡ್ಸ್ ಜೊತೆ ಅಂತಲೇ ಹೇಳ್ಬೋದು. ಅದನ್ನು ತುಂಬ ಜನ ಕ್ವಶನ್ ಮಾಡಿ ಕೇಳ್ತಾ ಇದ್ದಾರೆ, ನಮ್ಮ ಭವ್ಯಗೌಡ ಬ್ಯಾಂಕಾಕಿಗೆ ಮತ್ತು ಥೈಲ್ಯಾಂಡ್ಗೆ ಹೋಗಿದಾರಲ್ವ, ಯಾರ ಜೊತೆ ಹೋಗಿದ್ದಾರೆ, ಯಾವ ಫ್ರೆಂಡ್ ಜೊತೆ ಹೋಗಿದ್ದಾರೆ ಅಂತ ತುಂಬ ಜನ ಕ್ವಶನ್ ಮಾಡಿ ಕೇಳ್ತಾ ಇದ್ದಾರೆ. ನೋಡಿ, ಅವರ ಒಂದು ಪರ್ಸನಲ್ಲನ್ನು ಒಳಗಡೆ ಕೈ ಹಾಕಿ ಆಯಿತಾ ನಾವು ಅದನ್ನು ಹೇಳೋದಿದೆಯಲ್ಲ ತುಂಬಾ ತಪ್ಪಾಗುತ್ತೆ. ಯಾಕೆಂತಂದರೆ ನಮ್ಮ ಕಮಲ್ ಹಾಸನ್ ಸರ್ ಅವ್ರು ಹೇಳಿರೋ ರೀತಿ ಆಯಿತಾ ಬೇರೆಯವರ ಮನೆಯ ಬೆಡ್ರೂಮ್ನ ಇಣಿಕಿ ನೋಡೋದು ತುಂಬಾ ತಪ್ಪು. ಹಾಗಾಗಿ ಭವ್ಯ ಗೌಡ ಅವರು ಆಯಿತಾ ಬ್ಯಾಂಕಾಕಿಗೆ ಹೋಗಿದ್ದಾರೆ, ಅವ್ರ ಫ್ರೆಂಡ್ ಜೊತೆ ಹೋಗಿದ್ದಾರೆ, ಅವ್ರು ಯಾರ ಜೊತೆ ಹೋಗಿದ್ದಾರೆ ಅನ್ನೋ ಮಾಹಿತಿ ನಮಗಂತೂ ಇಲ್ಲ. ಒಟ್ಟಾರೆ ಅವ್ರ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ ಭವ್ಯ ಗೌಡವರು, ಅದಂತೂ ಗೊತ್ತು. ಅಂದರೆ ನಮ್ಮ I think ಅವರ ಸಿಸ್ಟರ್ಸು ಮತ್ತು ಅವ್ರ ಫ್ರೆಂಡ್ಸ್ ಜೊತೆ ಹೋಗಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ನೋಡೋಣ, ವೆರಿ ಸೂನ್ ಭವ್ಯ ಗೌಡರನ್ನೇ ಫೋಟೋಸು ಇಲ್ಲ ವೀಡಿಯೋಸು ಹಾಕ್ತಾರೆ, ಅವು ನಮಗೆ ಗೊತ್ತಾಗುತ್ತೆ. ನಮ್ಮ ಭವ್ಯ ಗೌಡವರು ಕರ್ಣ ಸೀರಿಯಲ್ನ ಒಂದು ಶೂಟಿಂಗ್ನ ಮುಗಿಸಿ ಆಯಿತಾ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಕ್ಕೆ ಬ್ಯಾಂಕಾಕಿಗೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾಯಿದೆ. ಆರಾಮಾಗಿ ಬ್ಯಾಂಕಾಕಿನ ಗಲ್ಲಿ ಗಲ್ಲಿಯಲ್ಲಿ ಶಾಪಿಂಗ್ ಮಾಡ್ತಾ ಫೋಟೋಸ್ನ ಆಯಿತಾ ಪೋಸ್ಟ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾಯಿದೆ. ವೆರಿ ಸೂನ್ ನಾನು ನಿಮ್ಮೆಲ್ಲರಿಗೂ ಒಂದು ಬಿಗ್ ಅಪ್ಡೇಟ್ ಹೇಳ್ತೀನಿ. ಏನಪ್ಪ ಅಂತಂದರೆ ಬಿಗ್ ಅಪ್ಡೇಟು ನೋಡಿ, ಭವ್ಯಗೌಡ ಆಗಿರ್ಬೋದು, ನಮ್ರತಾ ಗೌಡ ಆಗಿರ್ಬೋದು, ಕರ್ಣ ಸೀರಿಯಲಲ್ಲಿ ಆಯಿತಾ ಅವರಿಬ್ಬರೂ ಕೂಡ ತುಂಬಾ ಇಂಪಾರ್ಟೆಂಟು. ಯಾರು ಆಯಿತಾ ಭವ್ಯಗೌಡ ಸೆಕೆಂಡ್ ಹೀರೋಯಿನ್ನು ವಿಲನ್ನು ವಿಲನ್ನು ಅಂತೇಳಿ ಆಯಿತಾ ಒಂಥರ ಪೋಟ್ರೆ ಮಾಡ್ತಾ ಇದ್ದೀರಾ, ಬ್ಯಾಡಾಗಿ ನೆಗೆಟಿವ್ ಮಾಡ್ತಾ ಇದ್ದೀರಾ. ಅವರಲ್ಲಿ ಅವ್ರಿಗೆಲ್ಲರಿಗೂ ಒಂದೇ ಹೇಳೋದು ನೋಡಿ, ಒಂದು ಸೀರಿಯಲ್ ಅಂತೂ ಬಂದಾಗ ಒಂದು ಸೀರಿಯಲ್ಗೆ ಖಂಡಿತವಾಗೂ ಆಯಿತಾ ಇಬ್ಬರು ಬೇಕು ಆಯಿತಾ, ವಿಲನ್ನು ಬೇಕು ಆಯಿತಾ, ಹೀರೋಯಿನ್ನು ಬೇಕು. ಹಾಗಾಗಿ ಇಬ್ಬರೂ ಕೂಡ ಒಂದು ಸೀರಿಯಲ್ಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಭವ್ಯಗೌಡ ನಮ್ರತಾ ಗೌಡ ಇಬ್ಬರೂ ಕೂಡ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಅವರಿಗೆ ಸಿಕ್ಕಂತಹ ಒಂದು ಏನು ಈ ಪಾತ್ರ ಇದೆ ತುಂಬ ಚೆನ್ನಾಗಿ ನಿರ್ವಹಿಸ್ತಿದ್ದಾರೆ. ನೀವು ಆಯಿತಾ ಇವರಿಬ್ಬರನ್ನ ಬೇರೆ ಬೇರೆ ಮಾಡಿ ಮಾತಾಡ್ತಾ ಇದ್ದೀರಾ. ನಮ್ರತಾ ಗೌಡ ಹೀರೋಯಿನ್ನು ನಮ್ರತಾ ಗೌಡ ಹೀರೋಯಿನಿಗೆ ಶೂಟ್ ಆಗ್ತಾರೆ, ಭವ್ಯಗೌಡ ಹೀರೋಯಿನಿಗೆ ಶೂಟ್ ಆಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮಗೇನೆ ಕರ್ಣ ಸೀರಿಯಲ್ಲು ಆಯಿತಾ ಸ್ಟಾರ್ಟ್ ಆದಮೇಲೆ ಗೊತ್ತಾಗುತ್ತೆ ಭವ್ಯಗೌಡರು ನಿಮಗೆ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಅಂದರೆ ನಮ್ರತಾ ಗೌಡ ಹೇಗೆ ನೀವು ಇಷ್ಟಪಡ್ತಾ ಇದ್ದೀರಾ ಅದೇ ರೀತಿ ನಮ್ರತಾ ಗೌಡನ ಜೊತೆಗೆ ಭವ್ಯಗೌಡರನ್ನು ಇಷ್ಟಪಡ್ತಾರೆ. ಯಾಕೆಂದರೆ ನಾನು ನೋಡಿರುವ ಪ್ರಕಾರವಾಗಿ ನಮ್ರತಾ ಗೌಡ ಅವರು ಆಯಿತಾ ಆ್ಯಕ್ಟಿಂಗ್ ಅಂತ ಬಂದರೆ ಸೂಪರ್ ಡೂಪರಾಗಿ ಮಾಡ್ತಾರೆ. ಅದೇ ರೀತಿ ಭವ್ಯಗೌಡ ಕೂಡ ಭವ್ಯಗೌಡಗೆ ಸಿಕ್ಕಿರುವಂಥ ಏನು ಕ್ಯಾರೆಕ್ಟರ್ ಇದೆ ಅದನ್ನು ಸೂಪರ್ ಡೂಪರಾಗಿ ಮಾಡ್ತಾರೆ. ನಿಮ್ಮಿಬ್ಬರಿಗೂ ಕರ್ಣ ಸೀರಿಯಲ್ಲು ಆಯಿತಾ ಸ್ಟಾರ್ಟ್ ಆದಾಗ ಭವ್ಯಗೌಡ ಮತ್ತು ನಮ್ಮ ನಮ್ರತಾ ಗೌಡ ಇಬ್ಬರೂ ಕೂಡ ನಿಮಗೆ ಇಷ್ಟ ಆಗ್ತಾರೆ. ಕರಣ್ ಅಂದರೆ ಕಿರಣ್ ರಾಜ್ ಅವ್ರ ಜೊತೆ ನಿಜವಾಗ್ಲೂ ಕೂಡ ಭವ್ಯಗೌಡ ಮತ್ತು ನಮ್ರತಾ ಗೌಡ ಮೂರೂ ಜನದ ಒಂದು ಕಾಂಬಿನೇಷನ್ ಸೀನ್ಗಳು ತುಂಬಾ ಇರ್ತವೆ. ವೆರಿ ಸೂನ್ ನಿಮಗೆ ಪ್ರೋಮೋ ಬರುತ್ತೆ. ಒಟ್ಟಾರೆಯಾಗಿ ತ್ರಿವ್ಯಾ ಫ್ಯಾನ್ಸಿಗೆ ಹೇಳೋದಿಷ್ಟೇ ನಾನು, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಪರ್ಸನಲ್ ನಿಜವಾಗ್ಲೂ ಖಂಡಿತವಾಗ್ಲೂ ಚೆನ್ನಾಗಿದೆ. ಅವರು ಫೋನಲ್ಲಿ ಮಾತಾಡ್ಕೊಳ್ತಾರೆ, ಸೂಪರಾಗಿದ್ದಾರೆ. ಆದರೆ ಪರ್ಸನಲ್ ಬೇರೆ, ಪ್ರೊಫೆಷನಲ್ ಬೇರೆ. ಪ್ರೊಫೆಷನಲ್ ಅಂತ ಬಂದಾಗ ಅವರು ಪ್ರೊಫೆಷನಲ್ನ ಅವರು ನೋಡ್ಕೊಂಡು ಮುಂದೆ ಹೋಗ್ಬೇಕಾಗುತ್ತೆ. ಯಾಕೆಂದರೆ ಕೆರಿಯರ್ ತುಂಬಾ ಇಂಪಾರ್ಟೆಂಟು. ಪರ್ಸನಲ್ ಅದು ಅವ್ರಿಗೆ ಬಿಟ್ಟಿದ್ದು, ಅವರು ಹೇಗೆ ಮುಂದೆ ಅದನ್ನು ತಗೊಂಡೋಗ್ತಾರೆ ಅನ್ನೋದು. ಹಾಗಾಗಿ ತ್ರಿವ್ಯಾ ಫ್ಯಾನ್ಸಿಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಂತೀನಿ. ತ್ರಿವ್ಯಾ ಫ್ಯಾನ್ಸ್ ಏನಿದ್ರೆ ನಿಮ್ಮೆಲ್ಲರಿಗೂ ಹೇಳೋದಿಷ್ಟೇ, ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರನ್ನೂ ಸಪೋರ್ಟ್ ಮಾಡಿ, ಇಬ್ಬರು ಕೂಡ ಸೂಪರ್ ಡೂಪರ್ ಆಗಿದ್ದಾರೆ. ನೀವೇನು ತಲೆ ಕೆಡಿಸ್ಕೋಬೇಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ನಮ್ಮ ತ್ರಿವಿಕ್ರಮ್ ಅವ್ರ ಸೀರಿಯಲ್ ಬರ್ತಾ ಇದೆ ಆಯಿತಾ, ಮುದ್ದು ಸೊಸೆ ಸೀರಿಯಲು ಇದೇ ಏಪ್ರಿಲ್ ಹದಿನಾಲ್ಕನೇ ತಾರೀಕು. ನೀವು ಟೂ ಡೇಸ್ ಟು ಗೋ, ನೀನು ಎರಡು ದಿನದಲ್ಲಿ ಮುದ್ದು ಸೊಸೆ ಸೀರಿಯಲ್ ಬರುತ್ತೆ. ಹದಿನಾಲ್ಕನೇ ತಾರೀಕು ರಾತ್ರಿ ಏಳು ಮೂವತ್ತಕ್ಕೆ ಎಲ್ಲರೂ ನೋಡಿ ತ್ರಿವಿಕ್ರಮ್ ಅವರಿಗೆ ಬ್ಲೆಸ್ ಮಾಡಿ ಅಂತೀನಿ. ಯಾಕೆಂದರೆ ಬಡವರು ಮನೆ ಮಕ್ಕಳು ಬೆಳಿಬೇಕು. ತ್ರಿವಿಕ್ರಮ್ ಅವರು ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ನೀವೇ ನೋಡಿರೋ ರೀತಿ ತುಂಬಾ ಆಯಿತಾ ಸ್ಟ್ರಗಲ್ ಆಗಿ ಆಯಿತಾ ಅವರು ಈ ಒಂದು ಸೀರಿಯಲ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತೀನಿ. ಎಲ್ಲರೂ ನನಗೆ ಒಂದು ಪ್ರಶ್ನೆನ ಕೇಳ್ತಾ ಇದ್ದೀರಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರು ಇಬ್ಬರ ರಿಲೇಷನ್ಶಿಪ್ ಹೀಗೆ ಮುಂದುವರಿಯುತ್ತಾ ಅಂತ ಕೇಳ್ತಾ ಇದ್ದೀರಾ. ನಾನು ನಿಮಗೆಲ್ಲರಿಗೂ ಒಂದೇ ಹೇಳೋದು, ದಯವಿಟ್ಟು ಅನುಮಾನದಿಂದ ನೋಡಬೇಡಿ. ಅವ್ರ ಪರ್ಸನಲ್ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಅವ್ರ ಪ್ರೊಫೆಷನಲ್ ಆಗಿ ಏನು ಸೀರಿಯಲ್ಗಳು ಮಾಡ್ತಾ ಇದ್ದಾರ ಅದನ್ನು ನೀವು ಸಪೋರ್ಟ್ ಮಾಡಿ ಅಂತೀನಿ. ಒಟ್ಟಾರೆಯಾಗಿ ಏನು ಗೊತ್ತಾ, ನನಗಾದ್ರೂ ಅಷ್ಟೇ ಅವರ ಪರ್ಸನಲ್ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಪರ್ಸ್ನಲ್ ಏನಾಗ್ತಿದೆ ಅಂತೇಳಿ ನಾವು ಕೆದ್ಕಕ್ಕೆ ಹೋದರೆ ಅದು ತುಂಬಾ ತಪ್ಪಾಗುತ್ತೆ. ಒಬ್ಬರು ಪರ್ಸನಲ್ನ ನಾವು ಒಂದು ಪಬ್ಲಿಕ್ಕಾಗಿ ಆಯಿತಾ ಅವರು ಏನು ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇವೆಲ್ಲವನ್ನೂ ಕೂಡ ಹೇಳೋದು ತುಂಬಾ ತುಂಬಾ ತಪ್ಪು. ಹಾಗಾಗಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇಬ್ಬರು ಕೂಡ ಸಪೋರ್ಟ್ ಮಾಡಿ ಅಂತೀನಿ.
ನಾನು ಊರಲ್ಲಿ ಇಲ್ಲ, ಅಂದರೆ ಸಿಟಿಲಿಲ್ಲ, ವಿಲೇಜಲ್ಲಿ ಬಂದಿದ್ದೀನಿ. ಹಾಗಾಗಿ ಇಲ್ಲಿ ಇಂಟರ್ನೆಟ್ ತುಂಬಾ ಪ್ರಾಬ್ಲಮ್ ಇದೆ, ಅಂದರೆ ನೆಟ್ ಪ್ರಾಬ್ಲಮ್ ತುಂಬಾ ಇದೆ. ಹಾಗಾಗಿ ವಿಡಿಯೋ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಈ ವಿಡಿಯೋನ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಇದು ಪೋಸ್ಟ್ ಮಾಡೋಕ್ಕೆ ನನಗೆ ನೆಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಾರೆ ಪೋಸ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್.